ಬೆಳೆದ ಮೇಲೆ ನಿಮ್ ಜೊತೆ ಅವ್ರು ಹೇಗ್ ನಿಂತ್ರು, ನಿಮಗೆ ಏನೇನು ಸಹಾಯ ಸಹಕಾರಗಳು ಮಾಡಿದ್ದಾರೆ ಅಂತ ಹೇಳ್ಬಹುದಾ ಅಂತ ಹೇಳಿ.
ಖಂಡಿತ. ಆ, ನಾನು ಇದನ್ನ ಆ, ಧೈರ್ಯದಿಂದ ಗರ್ವದಿಂದ ಹೇಳ್ತೇನೆ. ನಾನು ದರ್ಶನ್ ಅವರಿಂದ ಅಷ್ಟು ಹತ್ರದಿಂದ ಇರುವಂಥ ವ್ಯಕ್ತಿಯಿಂದ ಅಥವಾ ಒಂದು ವರ್ಷದ ಒಡನಾಟ ಅಥವಾ ಒಂದು ಇಪ್ಪತ್ತು ವರ್ಷದ ಒಡನಾಟ ಆ ಸಂಬಂಧ ಇಟ್ಕೊಂಡಿರುವಂಥ ವ್ಯಕ್ತಿಯಿಂದ ನಾನು ಯಾವ ನಿರೀಕ್ಷೆ ಕೂಡ ಮಾಡಿಲ್ಲ. ಇವತ್ತಿನವರೆಗೆ ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಯಾವ ನಿರೀಕ್ಷೆ ಕೂಡ ಮಾಡಿಲ್ಲ. ಮಾಡ್ಲು ಅಂದರೆ ಮಾಡಬಾರ್ದು, ಯಾಕೆಂದರೆ ಹಣ ಅಂತ ಬಂದಾಗ ಸಂಬಂಧ ಹಾಳಾಗತ್ತೆ. ತುಂಬ ಆ ಥರದ ಸುಮ್ ತುಂಬ ಕಷ್ಟ ಏನಾದರೂ ಬಂದು ಸಿಚುವೇಶನ್ ಬಂದರೆ ಹೋಗೋಣ, ದರ್ಶನ್ ಅವ್ರ ಹತ್ರ ಹೋಗೋಣ. ನಮ್ಗೆ ಆ ಥರದ ಕಷ್ಟದ ದಿನಗಳೇನು ಬರಲಿಲ್ಲ. ಆದರೆ ಒಂದು ಆ, ಒಂದು ದಿನ ನಮ್ಗೆ ಆ ಥರ ಕಷ್ಟ ಬಂತು ಅಂದಾಗ ನಾನು ಹೋಗಿ ಅವ್ರ ಹತ್ರ ಕೇಳ್ಕೋಬೇಕು ಅಂತಿದ್ದೆ. ಅದು ಯಾವುದು ಕೇಳಿದ್ರೆ ನಾನು ಗೊತ್ತೋ ಗೊತ್ತಿಲ್ಲದೇನೋ, ಅಂದರೆ ನನ್ನ ಫೀಲ್ಡ್ ಅಲ್ಲದೇ ಇರುವ ಸಿನಿಮಾ ಫೀಲ್ಡನ್ನು ನಾನು ಆಯ್ಕೆ ಮಾಡ್ಕೊಂಡ್ವಿ. ನಮ್ಮ ಫ್ಯಾಮಿಲಿ ಆಯ್ಕೆ ಮಾಡಿಕೊಂಡು ಹಿಕೋರ ಅಂತ ಒಂದು ಮೂವಿ ಮಾಡಿದ್ವಿ. ಅವಾಗ ನಾವು ಅವ್ರನ್ನ ಕೇಳ್ಕೊಂಡಾಗ ಬೇಡ ಅಂತಲೇ ಹೇಳಿದರು, ಬೇಡ ಸಿನಿಮಾ ಬೇಡ ಅಕ್ಕ ಅಂತ ಹೇಳಿದ್ರು. ಆದರೂ ಕೂಡ ನಮ್ಮ ಇಲ್ಲಪ್ಪ ನಾವು ಒಂದು ಹೆಜ್ಜೆ ಮುಂದಿಟ್ಟಿದ್ದೀವಿ, ಹೊರಟ್ಬಿಡ್ತೀವಿ ನೋಡೋಣ ಅಂತೇಳಿ ಹೊರಟ್ವಿ. ಕಂಠೀರವ ಸ್ಟುಡಿಯೋದಲ್ಲಿ ನಮ್ಮ ಸಿನಿಮಾಗೆ ಬಂದು ಉದ್ಘಾಟನೆ ಮಾಡಿಕೊಡ್ತಾರೆ ತುಂಬ ಖುಷಿಯಿಂದ. ಅಕ್ಕ ಏನೋ ಮಾಡೋಕೆ ಹೊರಟಿದ್ದಾಳೆ, ಮಾಡಲಿ ನೋಡೋಣ ಅಂತೇಳಿ. ಆ ನಂತರದ ದಿನಗಳಲ್ಲಿ ಏನಾದರೂ ಕೇಳ್ಬೋದು ಅಂತ ನಿರೀಕ್ಷೆ ಇತ್ತು ಇತ್ತು ನನ್ನ ಮನಸ್ಸಲ್ಲಿ. ಆ, ಏನಂದರೆ ಹಣಕಾಸಿನ ಸಹಾಯ ಅಲ್ಲ, ದಯವಿಟ್ಟು ಅದನ್ನು ಹೊರತುಪಡಿಸಿ ಬೇರೆ ಏನಾದರೂ ನಮ್ಮ ಸಿನಿಮಾಕ್ಕೆ ಎಲ್ಪ್ ಆಗ್ಬೋದೇನೋ, ಅಥವಾ ಒಂದು ಆಡಿಯೋ ರಿಲೀಸು, ಟ್ರೈಲರ್ ಬಿಡುಗಡೆ, ಅಥವಾ ಸಿನಿಮಾಕ್ಕೆ ಇನ್ನೇನಾದರೂ ಅವರಿಂದ ಎಲ್ಪ್ ಆಗುತ್ತೇನೋ ಕೇಳಬೇಕು ಅಂತ ಅಂದ್ಕೊಂಡಿದ್ವಿ. ಆ, ಅದಕ್ಕೆ ಆಗಲಿಲ್ಲ. ದೈವ ಇಚ್ಛೆ ನಮ್ಮ ಕಡೆ ಇರಲಿಲ್ಲ ಅನ್ಸುತ್ತೆ, ಅದು ಏನೇನೋ ಆಗೋಯ್ತು. ಆ, ಹಾಗಾಗಿ ಅದ್ರ ಬಗ್ಗೆ ಏನು.
ಯಾರು ಹಿಕೋರ ನೀವು ಪ್ರೊಡ್ಯೂಸರಾ?
ಹೌದು, ಇಕೋ
ಯಾರು ಆಕ್ಟ್ ಮಾಡ್ತಿದ್ರು? ಯಾವಾಗ ರಿಲೀಸು?
ರಿಲೀಸ್ ಆಯಿತು ರಿಲೀಸ್ ಆಯಿತು ನವೆಂಬರ್ ಹದಿನಾಲ್ಕಕ್ಕೆ ಹಿಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದಕ್ಕೆ ರಿಲೀಸ್ ಆಯಿತು.
ರಿಲೀಸ್ ಆಯ್ತಾ? ಓಕೆ. ಹಾಡಿದ್ದಂತ ಬಂಡವಾಳ ಎಲ್ಲ
ಇಲ್ಲ ಇಲ್ಲ, ಯಾಕೆಂದರೆ ಅದು ಹೇಗೆ ಹೇಳಿ, kannada ಅನ್ನೋದು ಗೊತ್ತಿಲ್ಲ ನನಗೆ. ಅದು ಮಾತಾಡ್ತಾ ಹೊರಟ್ರೆ ತುಂಬ ಆಗತ್ತೆ. ತುಂಬ ನಿಮ್ಮ ನ್ಯೂಸ್ ಕವರೇಜಲ್ಲಿ ಮೋಸ್ಟ್ಲಿ ಫಸ್ಟ್ ಪೇಜಲ್ಲಿ ನಿಮಗೆ ಜಾಸ್ತಿ ವ್ಯೂಸ್ ಬರ್ಬೋದು ಅಥವಾ ಇನ್ನೇನೋ ಆಗ್ಬೋದು. ಆದರೆ ಅದನ್ನು ಮಾತಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾಕೆಂತಂದರೆ ನಮ್ಮದ ನಮ್ಮ ತಪ್ಪಿಂದ ನಾವು ಮಾಡ್ಕೊಂಡಿರೋದಕ್ಕೆ ಯಾರನ್ನೂ ಇಲ್ಲಿ ಹೊಣೆಗಾರಿಕೆ ಮಾಡೋಕ್ಕಾಗಲ್ಲ. ಆಮೇಲೆ ಪ್ರೇಕ್ಷಕರು ಕೈ ಹಿಡಿಬೇಕು. ಇಲ್ಲಿ ನಿರ್ಮಾಪಕ ಹೇಗೆ ಅನ್ನದಾತನೋ, ನಿರ್ಮಾಪಕನಿಗೆ ಪ್ರೇಕ್ಷಕರು ಅನ್ನದಾತರು. ಪ್ರೇಕ್ಷಕ ಅನ್ನದಾತ ಆಗಬೇಕು ಅಂದರೆ ಅವ್ರು ಥಿಯೇಟ್ರಿಗೆ ಬರಬೇಕು, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ಒಳ್ಳೇದು ಕೆಟ್ಟಿದ್ದನ್ನು ಆಮೇಲೆ ಡಿಸೈಡ್ ಮಾಡಬೇಕು. ಏನೋ ಗೊತ್ತಿಲ್ಲ, ನಮ್ಮ ದರ್ಶನ್ನು ಈ ಥರ ಸ್ಥಿತಿಲಿ ತಲುಪಿದ ಮೇಲೆ ಸಿನಿಮಾ ನೋಡೋ ಜನರೇ ಕೊರತೆ ಆಗಿದೆಯೋ ಅಥವಾ ಸಿನಿಮಾ ನೋಡೋ ಮನಸ್ಸು ಯಾರಿಗೂ ಇಲ್ವೋ. ದಯವಿಟ್ಟು ನಾನು ನಿಮ್ಮ ಚಾನಲ್ ಮೂಲಕ ಅಥವಾ ನಿಮ್ದು ಯಾವ ಗೊತ್ತಿಲ್ಲ ನನಗೆ, ನಾನು ನೀವು ದಿಢೀರ್ನೆ ಕರೆದ್ರಿ ನೋಡಿ, ದರ್ಶನ್ ಅವ್ರಿಗೆ ಊಟ ಹಾಕಿದವರು ಅಂತೇಳಿ ಎಲ್ಲ ಕಡೆ ನೀವೇ ಗುರುತಿಸಿದ್ರಿ ನನ್ನನ್ನು, ಗುರುತಿಸಿ ಕರೆದು ಮಾತಾಡೋದ್ರಿ.
ಜಿ ಮೀಡಿಯಾ.
ಇದೇ ಥರ ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ ಗುರುತಿಸ್ತಾರೆ.
ವಿಜಯಲಕ್ಷ್ಮಿ ಅವರು ಹೇಗಿದ್ದಾರೆ
ಆ, ನಾನು ನಿಜವಾಗೂ ಈ ಥರ ಇದಾದಮೇಲೆ ಮನಸ್ಸಿಲ್ಲ, ಮಾತಾಡೋದಕ್ಕೆ ಮನಸ್ಸಿಲ್ಲ. ಯಾಕೆಂದರೆ ಕಷ್ಟದ ದಿನಗಳು ಬಂದಾಗ ಜೊತೆಗಿರಬೇಕು ಕೂಡ. ಆದರೆ ನಮ್ಮಂಥವರೆಲ್ಲ ಏನು ಇದು ಅಂದರೆ ಯೂಸ್ ಇಲ್ಲ ಅಂತಲ್ಲ. ಒಂದು ಸಾರಿ ನಾನು ಮಾತಾಡಿದ್ದೀನಿ, ಅದನ್ನು ಹೊರತುಪಡಿಸಿದ್ರೆ ಮತ್ತೆ ಇಲ್ಲ.
ಏನ್ ಹೇಳ್ತೀರಾ ದರ್ಶನ್ ಅವರ ಅಭಿಮಾನಿಗಳಿಗೆ?
ಖಂಡಿತ ಯಾರು ತಲೆ ಕೆಡ್ಸ್ಕೋಬೇಡಿ. ಇವತ್ತು ಅದೇ ಹೇಳಿದ್ನಲ್ಲ, ಸೂರ್ಯನಿಗೆ ಗ್ರಹಣ ಆಗಿದೆ, ಅದು ಮರೆಯಾದಾಗ ದರ್ಶನ್ ಹೇಗೆ ಪ್ರಜ್ವಲಿಸ್ತಾರೆ ಅದೇ ರೀತಿ ಪ್ರಜ್ವಲಿಸ್ತಾರೆ. ದಯವಿಟ್ಟು ವಿಜಯಲಕ್ಷ್ಮಿ ಮೇಡಮ್ ಇರ್ಬೋದು, ಅವರ ಕುಟುಂಬಕ್ಕೆ, ಅವರ ಮಗನಿಗೆ ಯಾರು ಇದು ಮಾಡ್ಕೋಬೇಡಿ, ದಯವಿಟ್ಟು ಹೊರಗೆ ಬರ್ತಾರೆ. ಫ್ಯಾನ್ಸ್ ಕೂಡ ನನ್ನ ಸಿನಿಮಾಕ್ಕೆ ನಾನು ಕೈ ಹಿಡ್ದಿಲ್ಲ ದರ್ಶನ್ ಫ್ಯಾನ್ಸ್ ಅಂತ ಬೇಜಾರಿಲ್ಲ ನನಗೆ. ಅಂದರೆ ನನಗೆ ಒಂದು ಎಲ್ಲೋ ಒಂದು ಭಾವನೆ ಇತ್ತು, ಏನು ಅಂತಂದರೆ ದರ್ಶನ್ ಅವರಿಗೆ ಅಕ್ಕ ಊಟ ಹಾಕಿದ್ದಾರೆ, ದರ್ಶನ್ ಅವರು ಇದು ನಾವು ಎಲ್ಲರೂ ಅಂದರೆ ನಾನು ಅಂತ ಆ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೆ. ಎಲ್ಲೋ ಒಂದು ಕಡೆ ಅದು ಆಗಲಿಲ್ಲ, ಅದಾಗಲಿಲ್ಲ ಅಂತ ಬೇಜಾರಿಲ್ಲ ನನಗೆ. ಮುಂದಿನ ದಿನದಲ್ಲಿ ಇದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಆ ಮಾಡೋ ಶಕ್ತಿ ದೇವ್ರು ನನಗೆ ಕೊಟ್ಟರೆ ನಾನು ಸಿನಿಮಾ ಮಾಡ್ತೀನಿ. ಅವಾಗ ನಮ್ಮ ದರ್ಶನ್ ಫ್ಯಾನ್ಸು ಅಥವಾ ಇಡೀ ನಮ್ಮ ಕರ್ನಾಟಕ ಜನತೆ ಎಲ್ಲರೂ ಕೂಡ ಕನ್ನಡ ಸಿನಿಮಾ ನೋಡಿ, ಕನ್ನಡವನ್ನು ಉಳಿಸಿ, kannada ಬೆಳೆಸಿ, ನಿರ್ಮಾಪಕರನ್ನು ಉಳಿಸಿ ಅಂತ ನಾನು ಈ ಮೂಲಕ ಎಲ್ಲರ ಹತ್ರನೂ ಕೇಳ್ಕೊತಾ ಇದ್ದೀನಿ.
Yes ma'am, thank you so much.
Okay okay.
Thank you. Yes ವೀಕ್ಷಕರೇ, ಇದು ರತ್ನ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.